ಪ್ರಾಚೀನ ಕಾಲದ ಐತಿಹಾಸಿಕ ನರಸಿಂಹಸ್ವಾಮಿ ದೇವಸ್ಥಾನವನ್ನು 2013-14ರಲ್ಲಿ ಜೀರ್ಣೋದ್ಧಾರದ ಪುಣ್ಯದ ಕೆಲಸಕ್ಕೆ ಮುಂದಾಗಿದ್ದ ಪರಿಣಾಮ ಇದೀಗ ದೇವಸ್ಥಾನದ ಕಾಮಗಾರಿ ಪೂರ್ಣಗೊಳ್ಳುತ್ತಿರುವುದು ಸಂತಸ ತಂದಿದೆ ಎಂದು ಶಾಸಕ K N Rajanna ತಿಳಿಸಿದರು. ತಾಲೂಕಿನ ಐಡಿಹಳ್ಳಿ ಹೋಬಳಿಯ ದೊಡ್ಡದಾಳವಾಟ ಗ್ರಾಮದ ಮುಜರಾಯಿ ಇಲಾಖೆಯ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ನೀಡಿ ದೇವಸ್ಥಾನದ ಕಾಮಗಾರಿ ಪರಿಶೀಲಿಸಿ ನಂತರ ಮಾತನಾಡಿದ ಅವರು, ಅಕ್ಟೋಬರ್ 30ರಿಂದ 3ರವರೆಗೆ ಜೀರ್ಣೋದ್ಧಾರ, ಕುಂಭಾಭಿಷೇಕ ಹಾಗೂ ಧಾರ್ಮಿಕ ಕೈಂಕರ್ಯಗಳು ನಡೆಯಲಿವೆ ಎಂದರು. ಇದೊಂದು ಪುಣ್ಯದ ಕೆಲಸ, ಸಾಂಪ್ರದಾಯಿಕವಾಗಿ ನಿರ್ಮಾಣ ಮಾಡಲಾಗಿದ್ದು, ಕಾರ್ಯಕ್ರಮದಲ್ಲಿ ಯಾವುದೇ ವಿಘ್ನಗಳು ಬಾರದಂತೆ ದೇವಸ್ಥಾನ ಅಭಿವೃದ್ಧಿ ಕೆಲಸ ನಡೆದಿದ್ದು, ಮುಂದೆಯೂ ಯಾವುದೇ ವಿಘ್ನಗಳು ಎದುರಾಗದಂತೆ ಸ್ವಾಮಿಯ ಸೇವೆ ಮಾಡುವ ಅವಕಾಶ ಬಂದಿರುವುದು ನಮ್ಮೆಲ್ಲರ ಪುಣ್ಯ. ಈ ದೇವಸ್ಥಾನಕ್ಕೆ ವಿಶೇಷ ರೂಪ ನೀಡಿದ ಶಿಲ್ಪಿಯನ್ನ ಅಭಿನಂದಿಸುತ್ತೇನೆ ಎಂದರು.
ಐತಿಹಾಸಿಕ ನರಸಿಂಹಸ್ವಾಮಿಯ ದೇವಸ್ಥಾನ ಶಿಥಿಲ ಆಗಿದ್ದೆಂದು ಎಲ್ರಿಗೂ ಕೂಡ ಗೊತ್ತಿದೆ. ಹಿಂದೆ ನಮ್ಮ ಶ್ರೀನಿವಾಸರವರು ಡೆಪ್ಟಿ ಕಮಿಷನರ್ ಇದ್ದ ಅಂತ ಸಂದರ್ಭದಲ್ಲಿ ಬಂದು ಇದಕ್ಕೆ ಪ್ರಾರಂಭ ಮಾಡಿದಂಥದ್ದು. ಈಗ ಅದು ಪ್ರಾರಂಭ ಮಾಡಿದಂಥದ್ದು ಒಂದು ರೀತಿಯಲ್ಲಿ ಪೂರ್ಣ ಆಗ್ತಕ್ಕಂಥ ಸನ್ನಿಹಿತ ಕಾಲ ಬಂದಿದೆ. ಆ ದೃಷ್ಟಿನಲ್ಲಿ ನಮ್ಮ ಪುರೋಹಿತರು ಎಲ್ಲರೂ ಕೂಡ 30ನೇ ತಾರೀಕಿನಿಂದ 3ನೇ ತಾರೀಕುವರೆಗೂ ಕೂಡ ಅದು ಕಳಶ ಸ್ಥಾಪನೆ ಮಾಡ್ತಕ್ಕಂಥದ್ದು, ಕುಂಭಾಭಿಷೇಕ ಮಾಡ್ತಕ್ಕಂಥದ್ದು, ಇದು ಒಂದು ಪುಣ್ಯದ ಒಂದು ಕಾರ್ಯಕ್ರಮ ನಡೆಸಲಿಕ್ಕೆ ಈಗಾಗಲೇ ಸಾಂಪ್ರದಾಯಿಕವಾಗಿ ಅದು ತೀರ್ಮಾನ ಮಾಡಿದ್ದಾರೆ. ಆ ದೃಷ್ಟಿಯಿಂದ 30ನೇ ತಾರೀಕು ಸಾಯಂಕಾಲ ಪ್ರಾರಂಭ ಆದಂಥದ್ದು 3ನೇ ತಾರೀಕು ಬನ್ನಿ ಶಿಲ್ಪಿಗಳು ಮತ್ತು ಸಂಜೆ ಅಷ್ಟೊತ್ತಿಗೆ ಅದು ಸಂಪನ್ನ ಆಗುತ್ತೆ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಇವರು ಅವರು ಅಂತೇನಿಲ್ಲ, ನಮ್ಮ AC ಇರ್ಬೋದು, DC ಇರ್ಬೋದು, ತಹಶೀಲ್ದಾರ್ ಇರ್ಬೋದು, ಮತ್ತು ಇಲ್ಲಿ ಸ್ಥಳೀಯ ಲೀಡರ್ಸು, ಮತ್ತು ಕೃಷ್ಣಶಾಸ್ತ್ರಿ ಅವರು, ಮತ್ತು ನಮ್ಮ ಶಿವರಾಮ್ ಅವರು, ಈ ಭಾಗದ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳು, ಅಧ್ಯಕ್ಷರುಗಳು, ಮಾಜಿ ಅಧ್ಯಕ್ಷಗಳು, ಕೃಷ್ಣಮೂರ್ತಿ ಅವರು ಪಾಪ ಅವರು ಇಲ್ಲೇ ಇದ್ಕೊಂಡು ಅವರು ಕೂಡ ಇಲ್ಲೇ ಇದ್ದು ಇದೆಲ್ಲ ಕೆಲಸ ಕಾರ್ಯಗಳನ್ನೆಲ್ಲ ನೋಡ್ತಿದ್ದಾರೆ. ವಿಶೇಷವಾಗಿ ನಾನು ಇದರ ಶಿಲ್ಪಿಗಳಿಗೆ ಕೂಡ ಅಭಿನಂದನೆಯನ್ನು ಸಲ್ಲಿಸಿದ್ದೇನೆ. ಅವರು ಬಹಳ ಉತ್ತಮ ಗುಣಮಟ್ಟದ ಒಂದು ಕೆಲಸಗಳನ್ನು ಮಾಡಿಸಿದ್ದಾರೆ. ಅವರು ಪಾಪ ಬಹಳ ಶ್ರಮಪಟ್ಟು ಮಾಡಿದ್ದಾರೆ. ಅವ್ರಿಗೂ ಕೂಡ ವಿಶೇಷವಾದಂಥ ಅಭಿನಂದನೆಗಳು. ಮತ್ತು ಏನಂದರೆ ನಮಗೆ ನರಸಿಂಹಸ್ವಾಮಿಯ ಒಂದು ಕೃಪಾಶೀರ್ವಾದದಲ್ಲಿ ಯಾವುದೇ ಕೆಲಸನೂ ಕೂಡ ನಿಧಾನ ಆಗದೇನೆ, ಸಲೀಸಾಗಿ ಯಾವುದೇ ವಿಘ್ನಗಳು ಬರ್ದೇನೆ ಕೂಡ ಇವತ್ತಿನವರೆಗೂ ಕೂಡ ನಡ್ಕೊ ಬಂದಿದೆ. ಮುಂದೆನೂ ಕೂಡ ಯಾವುದೇ ವಿಘ್ನಗಳಿಲ್ದಂಗೆ ಆ ಸ್ವಾಮಿಯ ಸೇವೆಯನ್ನು ಮಾಡ್ತಕ್ಕಂಥ ಅವಕಾಶ ನಮ್ಮೆಲ್ಲ ಜನರಿಗೂ ಕೂಡ, ಅಧಿಕಾರಿ ವರ್ಗದವರಿಂದ ಹಿಡಿದು ಈ ಭಾಗದ ಎಲ್ಲ ಜನರು ಕೂಡ ಆ ಒಂದು ಅವಕಾಶ ಭಗವಂತ ಕೊಟ್ಟಿದ್ದಾನೆ ಅಂತೇಳಿ, ನಾವು ಸೇವೆ ಮಾಡ್ತಕ್ಕಂಥದ್ದಕ್ಕೆ ಅವಕಾಶ ಬಂದಿದೆ ಅಂತೇಳಿ ನಾವು ಮತ್ತೊಮ್ಮೆ ಈ ಸಂದರ್ಭದಲ್ಲಿ ಭಕ್ತರ ಆಶಯದಂತೆ ಎಲ್ಲರೂ ಕೂಡ ಸೇರಿ ಮಾಡಿರ್ತಕ್ಕಂಥದ್ದು. ಮತ್ತು ಶಿಲ್ಪಿಗಳು ಕೂಡ ಉತ್ತಮವಾದಂತಹ ಕೆಲಸ. ನಾನು ಮೊದಲು ಪ್ರಾರಂಭದಲ್ಲಿ ಅವರಲ್ಲಿ ಹೇಳಿದ್ದೆ, ಇದು ಎಷ್ಟು ಖರ್ಚಾಗ್ತದೆ, ಏನು ಹೋಗ್ತದೆ ಅವೆಲ್ಲ ಅಲ್ಲ, ಯಾರಾದರೂ ಬಂದಾಗ ಭಕ್ತಾದಿಗಳು ಯಾರು ಸರ್ ಮಾಡಿದ್ದು ಶಿಲ್ಪಿ ಬಹಳ ಚೆನ್ನಾಗಿ ಮಾಡಿದ್ದಾರೆ ಅಂದ್ರೆ ಮುಗೀತಲ್ಗೆ, ಏನೇ ಇದ್ರೂ ಕೂಡ ಕೀರ್ತಿ ಅವರಿಗೆ ಸಲ್ಲುತ್ತೆ. ಆ ಒಂದು ಕೆಲಸ ಮಾಡ್ತಕ್ಕಂಥದ್ದಕ್ಕೆ ಅಧಿಕಾರಿಗಳು ಎಲ್ಲರೂ ಕೂಡ ಸಹಕಾರವನ್ನು ಕೊಟ್ಟಿದ್ದಾರೆ, ಇನ್ನೂ ಕೂಡ ಕೊಡ್ತಾ ಇದ್ದಾರೆ. ಇದು ಎಲ್ಲವೂ ಕೂಡ ಸುಸಂಗತವಾಗಿ ನಡಿಬೇಕು. ಆ ಒಂದು ದೃಷ್ಟಿಗೆ ಎಲ್ಲರೂ ಸಹಕಾರವನ್ನು ಕೂಡ ನಾವು ಕೇಳಿದ್ವಿ. ನಾವು ಒಂದು ಜಾತ್ರೆಗೆ ಎಷ್ಟು ಬರ್ತಾರೆ ಜನ, ಅದಕ್ಕಿಂತ ಜಾಸ್ತಿ ಬರ್ತಾರೆ. ಅದಕ್ಕೋಸ್ಕರ ಪೊಲೀಸ್ ಇರ್ಬೋದು, ಮತ್ತೆ ನಮ್ಮಲ್ಲಿ ಬೇರೆ ಬೇರೆ ಎಲ್ಲ ಇಲಾಖೆಯವರು ಕೂಡ ಜಾತ್ರೆಗೆ ಯಾವ ರೀತಿ ಒಂದು ಪೂರ್ವಭಾವಿ ಸಭೆ ಮತ್ತೆ ಸಿದ್ಧತೆಗಳನ್ನ ಮಾಡ್ತಾ ಇದ್ರು, ಅದಕ್ಕಿಂತ ಉನ್ನತ ಮಟ್ಟದಲ್ಲಿ ಸಿದ್ಧತೆಗಳನ್ನ ಮಾಡ್ತಕ್ಕಂಥದ್ದಕ್ಕೆ ಎಲ್ಲ ಅಧಿಕಾರಿಗಳು, ಜನರು, ಸ್ಥಳೀಯವಾಗಿ ಎಲ್ಲ ಜನನು ಕೂಡ ಅದರಲ್ಲಿ ಒಳಗೊಂಡಂತೆ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೀನಿ.
ಸರ್, ಬಸ್ ವಿಶೇಷ.
ಬಸ್ಸುಗಳು ಬೆಂಗಳೂರಿನಿಂದ ಮತ್ತೆ ಇಲ್ಲಿ ಹಿಂದೂಪುರ ಕಡೆಯಿಂದ, ತುಮಕೂರಿನಿಂದ, Madhugiriಯಿಂದ ಎಲ್ಲ ಕಡೆಯಿಂದನೂ ಕೂಡ ಭಕ್ತಾದಿಗಳ ಅನುಕೂಲಕ್ಕೆ ಬಸ್ ವ್ಯವಸ್ಥೆನೂ, ವಿಶೇಷ ಬಸ್ ವ್ಯವಸ್ಥೆನೂ ಕೂಡ ಮಾಡಿಸ್ತೀವಿ. ಮತ್ತೆ ಬಂದಂಥವ್ರಿಗೆ ಪ್ರಸಾದದ ವಿನಿಯೋಗನೂ ಕೂಡ ಆಗುತ್ತೆ. ಹಾಗಾಗಿ ಯಾವುದೇ ಭಕ್ತಾದಿಗಳಿಗೆ ಅನಾನುಕೂಲ ಆಗದ ರೀತಿಯಲ್ಲಿ, ಮತ್ತೆ ಹೆಣ್ಮಕ್ಳುಗಳಿಗೂ ಕೂಡ ವಿಶೇಷವಾಗಿ ಅವರು ಸ್ನಾನ ಮಾಡ್ತಕ್ಕಂಥದ್ದಕ್ಕೆ, ಮತ್ತೆ ಅವ್ರ ಉಡುಪುಗಳನ್ನ ಬದಲಾಯಿಸ್ಕೊಳ್ತಕ್ಕಂಥದ್ದಕ್ಕೆ, ಮತ್ತೆ ಅವ್ರಿಗೆ ವಿಶೇಷವಾದಂಥ ಟಾಯ್ಲೆಟ್ ಫೆಸಿಲಿಟೀಸ್ ಎಲ್ಲನೂ ಕೂಡ ನಾವು ಮಾಡ್ತೀವಿ.
ಇನ್ನು ಈ ಸಂದರ್ಭದಲ್ಲಿ ನರಸಿಂಹಸ್ವಾಮಿ ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷ ಟಿಎಸ್ ಕೃಷ್ಣಶಾಸ್ತ್ರಿ, ಉಪಾಧ್ಯಕ್ಷ ಟಿಎಂ ಶಿವರಾಮ್ ತಾಡಿ, ಪ್ರಧಾನ ಅರ್ಚಕ ಮಧುಸೂದನ್ ಭಟ್, ಕಾರ್ಯದರ್ಶಿ ವಿ ಕೃಷ್ಣಮೂರ್ತಿ, ಉಪವಿಭಾಗಾಧಿಕಾರಿ ಗೂಟೂರು ಶಿವಪ್ಪ, ತಹಶೀಲ್ದಾರ್ ಶ್ರೀನಿವಾಸ್, ಆರ್ಡಿಪಿಆರ್ ಇಂಜಿನಿಯರ್ ಫೈರೋಜ್, ಶಿಲ್ಪಿ ರಾಜಶೇಖರ್ ಹೆಬ್ಬಾರ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಲಲಿತಮ್ಮ ಉಗ್ರೇಗೌಡ, ಉಪಾಧ್ಯಕ್ಷ ಮಂಜುನಾಥ್, ಗ್ರಾಮ ಪಂಚಾಯಿತಿ ಸದಸ್ಯ ನಂಜಪ್ಪ, ಶಂಕರ್, ಪ್ರಜ್ವಲ್, ರಂಗಾರೆಡ್ಡಿ, ನರಸಿಂಹಯ್ಯ, ನಾಗರತ್ನಮ್ಮ ಇತರರು ಹಾಜರಿದ್ದರು.